ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಕರ್ನಾಟಕ ಕಾವಲು ಪಡೆ ವತಿಯಿಂದ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುಂಡ್ಲುಪೇಟೆ ತಾಲೂಕಿನ ಮದ್ದೂರು ಗ್ರಾಮದ ಬುಡಕಟ್ಟು ಗಿರಿಜನ ಕಾಲೋನಿಯ ಡಾಕ್ಟರ್ ರತ್ನಮ್ಮ ರವರ ಸಾಮಾಜಿಕ ಸೇವೆ ಹಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದ್ದು ಇವರ ಸೇವೆಯನ್ನು ಗುರುತಿಸಿ ವಾಲ್ಮೀಕಿ ಪ್ರಶಸ್ತಿ ಹಾಗೂ ಜನಪದ ಸಾರ್ವಭೌಮ ಪ್ರಶಸ್ತಿ ದೊರಕಿದೆ ಇದನ್ನು ಗುರುತಿಸಿ ಕಾವಲು ಪಡೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ ರತ್ನಮ್ಮರವರ ಸಾಮಾಜಿಕ ಸೇವೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಇದೇ ವೇಳೆ ಕನ್ನಡಪರ ಹೋರಾಟಗಾರರಾದ ಬ್ರಹ್ಮಾನಂದ್ ಹಾಗೂ ಗಡಿನಾಡು ವನ್ಯಜೀವಿ ಸಂರಕ್ಷಣಾ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಪಿ ಬಾಲು ಅವರು ಮಾತನಾಡಿದರು ಇದೇ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ತಾಲೂಕು ಗೌರವಾಧ್ಯಕ್ಷರಾದ ರಮೇಶ್ ಗೌಡ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ ಟೌನ್ ಯುವ ಘಟಕದ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್ ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಬುಡಕಟ್ಟು ಜನಾಂಗದ ಮಹಿಳೆ ಮಹಾದೇವಮ್ಮ ರಮೇಶ ಸೇರಿದಂತೆ ಹಲವರು ಹಾಜರಿದ್ದರು

ಈ ಗಡಿ ಭಾಗ ಕರ್ನಾಟಕ ತಮಿಳುನಾಡು ಕೇರಳ ಮಧ್ಯದಲ್ಲಿ ಗಡಿ ಭಾಗದಲ್ಲಿ ಗುರುಪೇಡ ತಾಲೂಕಿನ ಮದೂರು ಕಾಲೋನಿಯ ಕಾಲೋನಿಯ ಶಂಕರಯ್ಯ ಮತ್ತು ದೇವರಿಗೆ ಜನಿಸಿದ ಪುತ್ರಿ ಡಾಕ್ಟರ್ ರತ್ನಮ್ಮರವರು ಕಾಡಿನಿಂದ ಗೌರವ ಬಡವರು ಬಹಳ ಯಾರು ಹಸುವಿನಿಂದ ಇರಬಾರ್ದು ಮತ್ತೆ ಈ ವಿದ್ಯಾಭ್ಯಾಸದಿಂದ ಇದ್ದೇ ಇರಬಾರ್ದು ಒಂದು ದೂರದೃಷ್ಟಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಆ ಸೃಷ್ಟಿಗೆ ಭಗವಂತ ಅವರಿಗೆ ಆಯುಸ್ ಆರೋಗ್ಯ कार्यकर्ताजी अवतार शक्ति दर्द मुस्ताफ़ यह मां मुस्तफ़ा जय भारत जय कर्नाटक कांग्रेस